Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಇವತ್ತಿನ ದಿನ ಮತ್ತಾಯದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೆ ಕೆಲವೊಂದು ವಚನ ಭಾಗಗಳನ್ನು ಕೊಡಬೇಕು ಅಂತ ಹೇಳಿದಾಗ, ಒಂದೊಂದು ಅಧ್ಯಾಯವಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದಾಗ, ಒಂದೊಂದು ಅಧ್ಯಯನ ಕೊಟ್ಟರೆ ಯಾರು ಕೂಡ ವಿವರಣೆ ಕೇಳೋದಿಲ್ಲ ಅಂತ ಹೇಳೋ ಒಂದು ಕಾರಣಕ್ಕೋಸ್ಕರ ಒಂದೊಂದು ವಚನ ಅಥವಾ ಒಂದೊಂದು ಪದಗಳ ಗೂಢಾರ್ಥಗಳನ್ನ ತಿಳಿಸ್ಕೊಂಡು ಬರ್ತಾ ಇದೆ. ಆದರೆ ಆ ಒಂದು ಸಮಯಾವಕಾಶದ ಕೊರತೆಯಿಂದಾಗಿ ತುಂಬಾ ಲೇಟ್ ಲೇಟ್ ಆಗಿ ಕೊಡುವಂತ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಇವತ್ತು ನಾನು ಹಳೆಯದನ್ನು ಸ್ವಲ್ಪ ರಿಹರ್ಸಲ್ ಮಾಡಿ ನಂತರ ಮುಂದಿನ ಭಾಗಕ್ಕೆ ಬಂದಾಗ ದೇವರು ತಾನೇ ತನ್ನ ಕಾರ್ಯವನ್ನು ಜರುಗಿಸಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಇವತ್ತಿನ ಒಂದು ವಚನದ ಭಾಗದಲ್ಲಿ ನಾವು ತಿಳಿಯಬೇಕಾದರೆ, ಯೇಸು ಸ್ವಾಮಿ ಪರ್ವತ ಪ್ರಸಂಗದಲ್ಲಿ ತನ್ನ ಶಿಷ್ಯಂದ್ರಿಗೆ ತಿಳಿಸಿದಂತಹ ಪ್ರಾರ್ಥನೆಯ ಭಾಗವಾದಂತಹ, ಪರಲೋಕದಲ್ಲಿರೋ ನಮ್ಮ ತಂದೆ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲೂ ನೆರವೇರಲಿ. ನಮಗೆ ಅನುದಿನದ ಆಹಾರವನ್ನು ಇವತ್ತು ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ತಪ್ಪುಗಳನ್ನು ಕ್ಷಮಿಸಿ, ಶೋಧನೆ ಒಳಗಡೆ ಸೇರದಂತೆ ಕೇಡಿನಿಂದ ರಕ್ಷಿಸು ಅಂತ ಹೇಳುವಂತ ಒಂದು ಭಾಗ, ಪ್ರಾರ್ಥನೆ ಭಾಗವನ್ನು ತೋರಿಸ್ಕೊಟ್ರು. ಅದರಲ್ಲಿ ನಾನು ಒಂದೊಂದೇ ಗೂಢಾರ್ಥವಾಗಿ ತಿಳಿಸ್ಕೊಂಡ್ ಬರ್ತಾ ಇದ್ದೆ. ಒಂದನೇದಾಗಿ ನಾವು ಪರಲೋಕದಲ್ಲಿರುವ ನಮ್ಮ ತಂದೆ ಅಂತ ಹೇಳೋದ್ರಲ್ಲಿ ಪರಲೋಕ ಅಂತ ಹೇಳಿದ್ರೆ ಏನು ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ವಿವರಣೆ ಕೊಟ್ಟಿದ್ದೆ. ಎರಡನೇದಾಗಿ ಕಳೆದ ಸಂಚಿಕೆಯಲ್ಲಿ ತಂದೆಯೇ ಅಂದ್ರೆ ಆ ಒಂದು ಅರ್ಥಕ್ಕೆ ಏನು ಗೂಢಾರ್ಥ ಇದೆ, ಅವರು ತಂದೆ ಅಂತ ಕರೀಲಿಕ್ಕೆ ಕಾರಣ ಏನು, ಈ ಒಂದು ಬಗ್ಗೆ ತಿಳಿಸಿದೆ ಪ್ರಿಯರೇ. ಆದ್ರೆ ಇವತ್ತು ನಾವು ಪರ್ವತ ಪ್ರಸಂಗ ಭಾಗ 30ನ್ನ ಮಾಡಿ ಇವತ್ತಿನ ಒಂದು ವಚನದ ಭಾಗ ಏನಂತಂದ್ರೆ ಪ್ರಿಯರೇ, ಇಲ್ಲಿ ಬರೆದಿದೆ ಏನಂತಂದ್ರೆ ಪ್ರಿಯರೇ, ಪರಲೋಕದಲ್ಲಿ ನಮ್ಮ ತಂದೆ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ಹಾಗಾದ್ರೆ ಇವತ್ತು ಪರಿಶುದ್ಧವೆಂದು ಎಣಿಸಲ್ಪಡಲಿ ಅಂತ ಹೇಳ್ತಕ್ಕಂಥ ಒಂದು ಭಾಗವನ್ನು ನೋಡೋದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ, ದೇವರ ಕೃಪೆ ಇಳಿದು ಬರಲಿ. ನನಗೋಸ್ಕರ ಕೂಡ ಪ್ರಾರ್ಥಿಸಿ. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಸೇವೆ ಮಾಡ್ತಾ ಇರುವಂತ ಕಾರಣಕ್ಕೋಸ್ಕರ ನನಗೋಸ್ಕರ ಪ್ರಾರ್ಥಿಸಿ ಪ್ರಿಯರೇ. ಇವತ್ತು ಈ ವಾಕ್ಯದಲ್ಲಿ ಬರೆದಿದೆ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ಅಂದರೆ ಇವತ್ತು ಪರಿಶುದ್ಧವೆಂದು ಎಣಿಸಲ್ಪಟ್ಟಿದೆ ಅಂತ ಬರೆದಿಲ್ಲ ಪ್ರಿಯರೇ, ಎಣಿಸಲ್ಪಡಲಾಗಿದೆ ಅಂತ ಬರೆದಿಲ್ಲ, ಎಣಿಸಲ್ಪಡಲಿ ಅಂತ ಬರ್ದಿದೆ ಅಂತಂದ್ರೆ ಅದ್ರ ಅರ್ಥನ ನಾವು ತಿಳ್ಕೋಬೇಕಾಗಿದೆ ಪ್ರಿಯರೇ. ಇನ್ನೂ ಪರಲೋಕದ ತಂದೆಯ ನಾಮ ಪರಿಶುದ್ಧವೆಂದು ಎಣಿಸಲ್ಪಟ್ಟಿಲ್ಲ. ಬೇಜಾರಾಗ್ತದಲ್ವಾ? ತಂದೆ ದೇವರನ್ನ 24 ಮಂದಿ ಹಿರಿಯರು ಕೂಡ ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಅಂತ ಪರಲೋಕದಲ್ಲಿ ಹೇಳ್ತಿದ್ದಾರೆ. ಕೆರೂಬಿಯರು, ಸೆರಾಫಿಯರು ಪರಿಶುದ್ಧನು, ಪರಿಶುದ್ಧನು ಅಂತ ಹೇಳ್ತಿದ್ದಾರೆ. ಪರಿಶುದ್ಧವಾದ ದೇವರು ಅಂತ ಹೇಳ್ತಾರೆ. ಆದ್ರೂ ಈ ಒಬ್ಬ ಪಾಸ್ಟರ್ ಯಾಕೆ ತಂದೆ ದೇವರು ಪರಿಶುದ್ಧವೆಂದು ಎಣಿಸಲ್ಪಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಅರ್ಥ ನಾವುಗಳೇ ಪ್ರಿಯರೇ.
ಇದರ ಬಗ್ಗೆ ನಾವು ತಿಳಿಯದೆ ಆದರೆ ಪ್ರಿಯರೇ, ಇಲ್ಲಿ ಗಮನಿಸಿ, ಇಲ್ಲಿ ಪರಲೋಕದ ತಂದೆಯಾದ ದೇವರ ನಾಮ ಯಾಕೆ ಪರಿಶುದ್ಧವೆಂದು ಎಣಿಸಲ್ಪಟ್ಟಿಲ್ಲ ಅಂತಂದ್ರೆ ಪ್ರಿಯರೇ, ಇವತ್ತು ಸಭಾಪಾಲಕರು ಸಭಾಪಾಲಕರ ಮಧ್ಯದಲ್ಲಿ ಕಚ್ಚಾಟ ಪ್ರಿಯರೇ. ಈ ಕಡೆ ನಾನು ಕ್ಯಾಥಲಿಕ್, ಪ್ರಾಟೆಸ್ಟೆಂಟ್, ಪೆಂತಕೋಸ್ತ್, ಮೆಥಡಿಸ್ಟ್, ಹೆಂಗ್ ಏನೆಲ್ಲೋ ಸಾಧ್ಯವಾದಷ್ಟು ಪಂಗಡಗಳನ್ನು ಮಾಡ್ಕೊಂಡು ಇವತ್ತು ಇವರಲ್ಲಿ ಕಚ್ಚಾಟಗಳು ನಡೆಯುತ್ತಿರೋದನ್ನ ನೋಡ್ತಿರುವಂತ ಅನ್ಯ ವ್ಯಕ್ತಿಗಳು ಏನ್ ಮಾಡ್ತಾರೆ ಗೊತ್ತಾ? ಇವರಲ್ಲಿ ಏನು ಆಶೀರ್ವಾದ ಇದೆ, ಏನು ಅಭಿಷೇಕ ಇದೆ ಅಂತ ತಿಳ್ಕೊಂಡು ಆ ದೇವರ ನಾಮದ ಪರಿಶುದ್ಧತ್ವಕ್ಕೆ ಧಕ್ಕೆ ಬರುವಂತ ಪರಿಸ್ಥಿತಿ ಬರ್ತಾ ಇದೆ ಕೆಲವೊಂದು ಸಭೆಗಳಲ್ಲಿ. ಹೌದು ಹೌದು, ಅದಕ್ಕೆ ಕಾರಣ ನಾನು ಆಗಲೇ ಹೇಳಿದಾಗೆ ನಾವು ಪಂಗಡಗಳನ್ನು, ಡಿನಾಮಿನೇಷನ್ಗಳನ್ನ ಮಾಡಿಕೊಂಡು ಮತ್ತೆ ಉಪದೇಶ, ಡಾಕ್ಟ್ರಿನ್ಗಳು, ತಪ್ಪಾದ ಡಾಕ್ಟ್ರಿನ್ಗಳನ್ನು ಉಪಯೋಗಿಸಿಕೊಳ್ಳೋದರ ಮೂಲಕ ಇವತ್ತು ಏನಾಗ್ತಿದೆ, ದೇವರ ನಾಮ ಅನ್ಯ ಜನಗಳ ಮಧ್ಯೆಯಲ್ಲಿ ದೂಷಣೆಗೊಳಗಾಗ್ತಿದೆ ಪ್ರಿಯರೇ. ಇವತ್ತು ಒಂದು ಸಭೆಯಲ್ಲಿ ಹೇಳ್ತಾರೆ ಅನ್ಯ ಭಾಷೆ ಇಲ್ಲಾಂದ್ರೆ ಪರಲೋಕ ರಾಜ್ಯನೇ ಇಲ್ಲ ಅಂತೇಳಿ. ಬೈಬಲಲ್ಲಿ ಎಲ್ಲೂ ಬರೆಯಲ್ಪಟ್ಟಿಲ್ಲ. ಅನ್ಯ ಭಾಷೆನ ಹೇಳೋದ್ರ ಬಗ್ಗೆ ನಾವು ಅಲ್ಲಗಳಿತಾ ಇಲ್ಲ. ಅನ್ಯ ಭಾಷೆ ದೇವರ ಭಾಷೆ ಹೇಳ್ತಾರೆ, ಅನ್ಯ ಭಾಷೆಯಲ್ಲಿ ಮಾತಾಡೋನು ದೇವರ ಸಂಗಡ ಮಾತನಾಡ್ತಾರೆ ಅಂತ ಹೇಳ್ತಾರೆ. ಇದಕ್ಕೆಲ್ಲದಕ್ಕೂ ನಾವು ಗೌರವ ಕೊಡುವ. ಆದ್ರೆ ಅನ್ಯ ಭಾಷೆನೇ ಇಲ್ಲ ಅಂತಂದ್ರೆ ಪರಲೋಕ ರಾಜ್ಯನೇ ಇಲ್ಲ, ನಿನಗೆ ಅಭಿಷೇಕನೇ ಆಗಿಲ್ಲ, ನೀನು ಇನ್ನು ಪಾಪದಲ್ಲಿದ್ಯಾ ಅಂತೇಳಿ ಪ್ರತಿಬಿಂಬಿಸುವಂತ ಸಭೆನೂ ಕೂಡ ಇದೆ ಪ್ರಿಯರೇ. ನಮ್ಮ ಮೊನ್ನೆ ತಾನೇ ಒಬ್ಬ ಸ್ತ್ರೀಯರಿಂದ ನಾನು ಕೇಳಿಸಲ್ಪಟ್ಟೆ ಪ್ರಿಯರೇ. ಅವ್ರು ಹೇಳಿದ್ರು, ನಮ್ಮ ಸಭೆಯಲ್ಲಿ ಇದೇ ತರ ಮಾಡ್ತಾರೆ ಪಾಸ್ಟ್ರೆ, ನಾನು ಅದಕ್ಕೆ ಸಭೆನ ಬಿಟ್ಬಿಟ್ಟೆ. ನಮ್ಮ ಸಭೆಯಲ್ಲಿ ಈ ತರ ಮಾಡ್ತಾರೆ, ಅದಕ್ಕೆ ನಾನು ಸಭೆನ ಬಿಟ್ಬಿಟ್ಟೆ. ಎಷ್ಟೊಂದು ದುಃಖ ಅಲ್ವಾ? ಬೈಬಲ್ ಪುಸ್ತಕದಲ್ಲಿ ಬರೆಯದೇ ಇರತಕ್ಕಂಥ ವಚನಗಳನ್ನು ಕೊಡೋದರ ಮೂಲಕ ದೇವರ ನಾಮ ಅಪಮಾನಕ್ಕೆ ಒಳಗಾಗಬಾರ್ದು ಪ್ರಿಯರೇ. ಅದಕ್ಕೆ ರೋಮಪುರ 2ನೇ ಅಧ್ಯಾಯದಲ್ಲಿ ಎಷ್ಟು ಸ್ಪಷ್ಟವಾಗಿ ಬರೆದಿದೆ ಅಂತ ನೋಡಿ ಪ್ರಿಯರೇ. 2ನೇ ಅಧ್ಯಾಯ 23, 24 ವಾಕ್ಯವನ್ನು ಓದಿ. ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರುವ ನೀನು ಧರ್ಮಶಾಸ್ತ್ರವನ್ನು ಮೀರಿ ನಡೆದು ದೇವರನ್ನು ಅವಮಾನ ಪಡಿಸುತ್ತೀಯೋ? ನಿಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮವು ದೂಷಣೆಗೆ ಗುರಿಯಾಗ್ತದಲ್ಲ ಎಂದು ಬರೆದಿದೆ. ನೋಡಿ, ಸ್ವಾಮಿ ಎಷ್ಟೊಂದು ದುಃಖದಲ್ಲಿ ಆ ಒಂದು ಸೇವಕರ ಮೂಲಕ ಬರೆಸಿದ್ದಾರೆ ಅಂತೇಳಿ ಇಲ್ಲಿ ಬರೆದಿದೆ. ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರೋ ನೀನು ಧರ್ಮಶಾಸ್ತ್ರವನ್ನು ಮೀರಿ ನಡೆದು ದೇವರನ್ನ ಅವಮಾನ ಪಡಿಸುತ್ತೀಯೋ? ಇವತ್ತು ಇಂಗ್ಲಿಷ್ ಕಲ್ತ್ರೆ ಮಾತ್ರ ಪಾಸ್ಟರ್. ನಮ್ಮ ಮೊನ್ನೆ ತಾನೇ ಒಂದು ಮೀಟಿಂಗ್ ಹೋಗಿದೆ, ಇಂಗ್ಲೀಷಲ್ಲೇ ಭಾಷಣ, ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿಸಿ ಅಂತ ಹೇಳಿದಾಗ ಕೂಡ ಟ್ರಾನ್ಸ್ಲೇಟ್ ಮಾಡಿಸ್ಲಿಲ್ಲ. ಯಾಕಂದ್ರೆ ಅಲ್ಲಿ ಕನ್ನಡದವ್ರು ತುಂಬಾ ಜನ ಇದ್ರು ಪ್ರಿಯರೇ. ಅದಕ್ಕೋಸ್ಕರ ಟ್ರಾನ್ಸ್ಲೇಟ್ ಮಾಡಿಸಿದಾಗ ಇಲ್ಲ ಇಲ್ಲ, ಬರೀ ಇಂಗ್ಲೀಷಲ್ಲೇ ಮಾತು. ನೋಡಿ ಎಷ್ಟೊಂದು ಬೇಜಾರಾಗ್ತದೆ ಗೊತ್ತಾ ಪ್ರಿಯರೇ, ಇಂಗ್ಲೀಷಲ್ಲೇ ಮಾತು, ಇಂಗ್ಲೀಷಲ್ಲೇ ಮಾತು, ಇಂಗ್ಲೀಷಲ್ಲೇ ಯೇಸು ಸ್ವಾಮಿ ಬಂದಿದ್ದಲ್ಲ, ಅದಕ್ಕೇನೆ ಇವತ್ತು ಇಂಗ್ಲೀಷಲ್ಲೇ ಪಾಸ್ಟರ್ಗಳು ಮಾತಾಡ್ಕೊಂಡು ಆಟ ಆಡ್ತಿರೋದಕ್ಕೇನೆ ಇವತ್ತು ಯೇಸು ಸ್ವಾಮಿಗೆ ಫಾರಿನ್ ದೇವರು ಅಂತ ಕರೀತಾ ಇರೋದು ಗೊತ್ತಾ? ಎಷ್ಟೊಂದು ದೂಷಣೆಗೊಳಗಾಗ್ತಿದೆ. ಫಾರಿನ್ ದೇವರು, ಇಂಗ್ಲೀಷರ ದೇವರು ಅಂತ ಕರೀಲಿಕ್ಕೆ ಕಾರಣ ಏನು ಇದೆ.
ಇಂಗ್ಲಿಷ್ ಗೊತ್ತಿದ್ರೆ ಮಾತ್ರ ಅವನು ಪಾಸ್ಟರ್. ಯಾರು ಹೇಳಿದ್ದು? ಇಂಗ್ಲಿಷಿಂದ ಪಾಸ್ಟರ್ ಅಲ್ಲ, ಪವಿತ್ರಾತ್ಮನ ಆಶೀರ್ವಾದ ಅಭಿಷೇಕದಿಂದ ಪಾಸ್ಟರ್ ಆಗ್ತೀವಿ ಅಷ್ಟೇ. ಇದನ್ನ ಅರ್ಥ ಮಾಡ್ಕೋಬೇಕು. ಕೆಲವೊಂದು ಡಿನಾಮಿನೇಷನ್ಗಳಲ್ಲಿ ವಿಗ್ರಹಗಳನ್ನು ಮಾಡಬೇಕು, ಶಿಲುಬೆ ಇಟ್ಕೊಂಡು ಪೂಜೆ ಮಾಡಬೇಕು ಅಂತೆಲ್ಲ ಹೇಳಿ ತಪ್ಪಾದ ಬೋಧನೆಗಳನ್ನ ಮಾಡ್ತಾರೆ. ಕೆಲವೊಂದು ಜಾಗದಲ್ಲಿ ಬರೀ ಬೈಬಲ್ ಪುಸ್ತಕ, ಕೆಲವೊಂದು ಜಾಗದಲ್ಲಿ ಬರೀ ಹಳೆ ಒಡಂಬಡಿಕೆಯನ್ನು ಬಿಟ್ಬಿಟ್ಟು ಬರೀ ಹೊಸ ಒಡಂಬಡಿಕೆ ಮಾತ್ರ ತಗೊಳ್ಳೋಣ ಅಂತ ಹೇಳ್ತಾರೆ. ಇದೆಲ್ಲ ತಪ್ಪು ಪ್ರಿಯರೇ. ಬೈಬಲ್ ಪುಸ್ತಕದಲ್ಲಿ ಏನಿದೆಯೋ ಅದ್ರ ಪ್ರಕಾರ ನಾವು ಬೋಧನೆ ಮಾಡಬೇಕು. ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರೋ ನೀನು ಧರ್ಮಶಾಸ್ತ್ರವನ್ನು ಮೀರಿ ದೇವರನ್ನು ಅವಮಾನ ಪಡಿಸ್ತಿದ್ದೆ ಅಂತಂದ್ರೆ ಎಂಥ ಒಂದು ಘೋರವಾದಂಥ ಮಾತು. ಅದರ ಕೆಳಗಡೆ ಬರ್ತದೆ, ನಿಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮ ದೂಷಣೆಗೊಳಗಾಗಿದೆ. ಬೇಡ ಪ್ರಿಯರೇ, ನಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮ ದೂಷಣೆ ಆಗೋದು ಬೇಡ. ಹಾಗಾದ್ರೆ ಇವತ್ತು ದೇವರ ನಾಮ ಪರಿಶುದ್ಧತೆ ಆಗಿ ಎಣಿಸಲ್ಪಡಲಿ ಎಂದು ಬರ್ತಿದೆ ಅಲ್ವಾ? ಇನ್ನೂ ಪರಿಶುದ್ಧರಾಗಿ ಎಣಿಸಲ್ಪಟ್ಟಿಲ್ಲ. ಎಣಿಸಲ್ಪಟ್ಟಿದ್ರೆ, ಈ ಭೂಲೋಕದಲ್ಲಿ ಎಣಿಸಲ್ಪಟ್ಟಿದ್ರೆ ಪ್ರಿಯರೇ, 100% ಎಲ್ಲ ಜನ ರಕ್ಷಣೆ ಹೊಂದಿದ್ರು. ಇವತ್ತು ನಮ್ಮನ್ನ ನೋಡ್ತಿದ್ದಾರೆ ಪ್ರಿಯರೇ, ನಮ್ಮ ಆಟ ಪಾಠಗಳನ್ನ ನೋಡ್ತಿದ್ದಾರೆ, ನಮ್ಮ ನೀತಿ ನಡತೆಗಳನ್ನ ನೋಡ್ತಿದ್ದಾರೆ. ನಾವು ಶುದ್ಧವಾಗಿ ನಡೆದಾಗ ಆ ಜನಗಳು ಶುದ್ಧವಾಗಿ ಬಂದು ಯೇಸು ಕ್ರಿಸ್ತನನ್ನು ಅಂಗೀಕರಿಸ್ತಾರೆ. ನಾವು ತಪ್ಪಾಗಿ ನಡೆದಾಗ ಅಲ್ಲಿ ದೇವರ ನಾಮ ದೂಷಣೆಗೊಳಗಾಗ್ತದೆ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ ಪ್ರಿಯರೇ, ದೇವರ ನಾಮ ಪರಿಶುದ್ಧವೆಂದು ಎಣಿಸಲ್ಪಡಬೇಕಾದ್ರೆ ಅದು ನನ್ನಿಂದ ನಿಮ್ಮಿಂದ ಸಾಧ್ಯ ಪ್ರಿಯರೇ. ಯೇಸು ಕ್ರಿಸ್ತನ ಪ್ರೀತಿಯನ್ನ ಅನುಭವಿಸಿದವರು, ಧರ್ಮಶಾಸ್ತ್ರ ಪುಸ್ತಕದ ಗೂಢಾರ್ಥಗಳನ್ನ ತಿಳಿದಿರ್ತಕ್ಕಂಥವ್ರು, ಯೇಸು ಸ್ವಾಮಿಯ ಸತ್ಯವಾದ ದೇವರು, ಜೀವಂತ ದೇವರು, ಮನಮರುಗುವ ದೇವರು ಅಂತ ತಿಳಿದುಕೊಂಡಿರ್ತಕ್ಕಂಥ ವ್ಯಕ್ತಿಗಳು, ಹಾಗೂ ಯೇಸು ಸ್ವಾಮಿ ನನ್ನ ಕುಟುಂಬದಲ್ಲಿ ಉಪಕಾರ ಮಾಡಿದ್ದಾನೆ ಅಂತ ಹೇಳಿ ಯಾರು ತಿಳ್ಕೊಳ್ತಾರೋ ಅಂಥವರು ದೇವರ ನಾಮವನ್ನ ಮಹಿಮೆಪಡಿಸ್ಬಿಟ್ರೆ ಸಾಕು, ಆಟೋಮೆಟಿಕ್ ಆಗಿ ದೇವರ ನಾಮ ಪರಿಶುದ್ಧವೆಂದು ಎಣಿಸಲ್ಪಡ್ತದೆ. ಆದ್ರೆ ಈ ಲೋಕದಲ್ಲಿ ಪ್ರಿಯರೇ, ಪರಲೋಕದಲ್ಲಿ ದೇವರ ನಾಮ ಪರಿಶುದ್ಧನೇ, ಪರಿಶುದ್ಧನೇ. ಅದು ಹೆಂಗೆ ಹೇಳಿದ್ರು ಕೂಡ ಪರಿಶುದ್ಧ ಪರಿಶುದ್ಧನೇ. ಅದಕ್ಕೇನೆ 24 ಮಂದಿ ಹಿರಿಯರು ಹೇಳಿದ್ರು ಪರಿಶುದ್ಧನು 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 ಅಂತೇಳಿ. ಸೆರಾಫಿಯರು ಕೆರೂಬಿಯರು ಹೇಳಿದ್ರು ಪರಿಶುದ್ಧನು ಪರಿಶುದ್ಧನು ಅಂತೇಳಿ. ಆದ್ರೆ ಇಲ್ಲಿ ತಿಳ್ಕೊಳ್ಳಿ ಪ್ರಿಯರೇ, ಇವತ್ತು ನಾವು ನಮ್ಮ ಬಾಯಿಯಿಂದ ನನ್ನ ದೇವರು ಪರಿಶುದ್ಧರಾಗಿದ್ದಾರೆ, ನಾನು ಪರಿಶುದ್ಧನಾಗಿರ್ತೇನೆ ಅಂದ್ರೆ ಎರಡನೇ ಪೇತ್ರದಲ್ಲಿ ಹೇಳಿದಾಗೆ, ಅಲ್ಲ, ಪೇತ್ರನು ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ ಹೇಳಿದಾಗ, 14 ಅಧ್ಯಾಯದಲ್ಲಿ ಹೇಳಿದಾಗೆ, ನಮ್ಮನ್ನು ಕರೆದಾತನು ಪರಿಶುದ್ಧನಾಗಿರೋ ಪ್ರಕಾರ ನಮ್ಮ ಎಲ್ಲಾ ನಡವಳಿಕೆಗಳು ನಾವು ಪರಿಶುದ್ಧರಾಗಿರ್ಬೇಕು ಪ್ರಿಯರೇ. ಪರಿಶುದ್ಧರಾಗಿದ್ರೆ ಮಾತ್ರ ದೇವರ ನಾಮ ಮಹಿಮೆ ಆಗ್ತದೆ. ನಾವು ತಪ್ಪಾಗಿ ನಡೆದ್ರೆ ದೇವರ ನಾಮ ಮಹಿಮೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಪ್ರಿಯರೇ, ನಾವು ತಪ್ಪಾಗಿ ನಡೆದಂತೆ ದೇವರ ನಾಮವನ್ನು ಮಹಿಮೆಪಡಿಸುವ, ಇವತ್ತಿಂದ ಏನೋ ತಪ್ಪುಗಳಾಗಿದ್ರು ಕೂಡ ತಿದ್ದಿಕೊಂಡು ದೇವರ ರಾಜ್ಯವನ್ನು ಮಹಿಮೆಪಡಿಸುವ ಪ್ರಿಯರೇ. ಈ ಒಂದು ಪರ್ವತ ಪ್ರಸಂಗದ 30ನೇ ಭಾಗವನ್ನು ಮುಗಿಸೋದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ ಮಾಡ್ತೇನೆ. ಯೇಸು ಸ್ವಾಮಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್. Praise Lord.